ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕದ ಚೆಲುವೆ, ನಿನ ಒಲವು ಬೇಕೆಂದು ಬಳಿಗೆ ಬಂದಾಗ ಏಕೆ ಓಡುವೆ?
ಯವ್ವ, ಯಾವ ನೀವ್ನು ಮಟ ಮಟ ಮಧ್ಯಾಹ್ನದ ಬಂದು ಕೈ ಹಿಡಿದು ಹಾ ಒಲವು ಬೇಕಂತ ಒಲವು ನಡ ನಡ ಮಧ್ಯಾಹ್ನದಾಗ ಇಟ್ಟು ಬರ್ಲಿ ಕೊಡ್ತಾನ ತಡಿ ಒಲವಲ್ಲ ಒದಕಿನ.
ಯವ್ವಾ, ಯಾ ನಮೂನಿ ಹೊಡೆದಿಲಿ ಏನೇನೋ ಬೊಳ್ಳೊಳ್ಳಿ ಗಿಡ್ಡ ಬೊಳ್ಳೊಳ್ಳಿ ತಂದು ಇದು. ಹಾ, ತೀರಾ ಗಂಡ ಅನ್ನೋದು ನೋಡ್ದ ಕಪಾಳ್ಕನ ಹೊಡೆದಿಲ್ಲ. ನನ್ನ ಕಪಾಳ್ ನೋಡು, ಪೂರೆ ಉಬ್ದಂಗೆ ಉಬ್ತು.
ರೀ ನೀವ ತಪ್ಪಾತ್ರಿ ತಪ್ಪಾತ್ರಿ, ನನ್ ಕ್ಷಮಿಸ್ಬಿಡ್ರಿ, ನಾನು ನೋಡ್ಲಿಲ್ರಿ. ನಾನು ಬೇರೆ ಯಾವನ ಬಂದ್ ನನ್ನ ಹೊಲ್ದಾಗ ಅಂತ ಮಾಡಿದ್ದೆ, ಆಗಲೇ ನೋಡಿದಾಗ ನೀವು ಕಾಣ್ಲಿಲ್ಲಲ್ಲ, ಅದಕ್ಕೆ ಇಷ್ಟೊತ್ನಾಗ ಯಾವನ್ ಬಂದಿರ್ಬೇಕು, ಅದು ನನ್ನ ಕೈ ಹಿಡಿದು ಎಳೆಯಕತ್ತೇನ ಅಂತಂದು ಹೇಳಿ ಸಿಟ್ಟು ಬಂತು. ಮೊದ್ಲ ಒಟ್ಟು ಸಿಟ್ಟು ಹತ್ತಿತ್ತ, ಮತ್ತ ನೀವು ಕೈ ಹಿಡ್ದದ್ದು ಒಂದು ತಲೆ ಕೆಟ್ಟ ಅದಕ್ಕೆ ಕೊಟ್ಟ ಬಿಟ್ಟೆ ಬಾಯನ್ ದೌಡನ್ ಹಲ್ಲು ಉದ್ರಂಗ.
ಈ ಕಡೆ ದೌಡ್ ಸರ್ದು ಈ ಕಡೆ ಕುತ್ಕೊಂಡ್ ಹಂಗಾತ್ ನೋಡು. ಅದು ಯಾವ ಪರಿ ಹೊಡೆದಿ? ಆ ಕೈ ಏನು ಕಪ್ಪನಲ್ಲಿ ಅವು?
ತಪ್ಪಾತ್ರಿ ತಪ್ಪಾತಂತ ಕೇಳಕತ್ತೇನಿ, ಆದ್ರೂ ಬೈತಿರಲ್ಲ. ಅತ್ತೆರ್ದ್ರಿಗೆ ಅನ್ನಕ್ ಹೋಗ್ಬೇಡ್ರಿ, ಮತ್ತು ನನ್ನ ಮಗನ ಹೊಡೆದೇನ ಅಂದ ಅತ್ತೆರು, ಮತ್ತು ಮನೆಗೆ ಸುಮ್ಮನೆ ಬಾಯಿಗೆ ಬಂದಂಗೆ ಬೈತಾರ ಅದಕ್ಕೆ.
ಹ್ಞೂ ಆತ್ ತಗ ಹೇಳಲ್ಲ, ಆದ್ರೆ ನೀನು ಏನು ಹೇಳಕೋಬೇಡ. ಹಿಂಗೆ ಬಂದು ಕೈ ಹಿಡಿದು ಎಳ್ದಾಡಿ ಹಾಡು ಹೇಳಿದ್ರು ಅಂತಂದು ಅವು ನನ್ನೂ ಬೇದಾಡ್ತಾಳ, ನೀನೇನೇನು ಹರೇ ಉಕ್ಕಿ ಹೆರ್ತೈತೇನಲ್ಲ ಮುದುಕಾದಿ ಅಂತೇಳಿ.
ಹ್ಞೂ ಆತ್ ತಗರ್ ಹೇಳಲ್ಲ. ಅಂದಂಗ ನೀವೆಲ್ಲಿ ಹೋಗಿದ್ರಿ? ಹೊಲ್ದಾಗಿದ್ದಿಲ್ಲ ನಾ ಬಂದಾಗ ಹೇಳ್ ಕಳ್ಸಿದ್ದಿಲ್ಲ ನಿಮಗ, ಹೊಲ್ದಾಗ ಇರ್ರಿ ನಾನು ಬರ್ತಾನೆ, ಹೂ ಹೋದವು ಒಬ್ಬಕ್ಕಿಗೆ ಆಗೋದಲ್ಲ ಹೂ ಭಾಳ ಆಕವು ಅಂತಂದು. ಹಾ ಎಲ್ಲಿ ಹೋಗಿದ್ರಿ?
ನಾನೆಲ್ಲಿ ಹೋಗ್ಲಿ, ಮನೇಲಿಂದ ಹೊಂಟ್ನೆ, ಹಾದ್ಯಾಗ ಸಿದ್ಧ ಸಿಕ್ಕ. ಬಾರ ನಾಗಣ್ಣ, ಭಾಳ ದಿನ ಆತು, ಒಂದಿಟ್ಟು ಲೈಟಾಗಿ ಎಣ್ಣೆ ಹಾಕಂದ್ ಬಾ ಅಂತಂದ. ನಾ ಒಲ್ಲೆಪ್ಪ ಮರಾಯ, ನನಗೆ ರೂಢಿ ಇಲ್ಲ ಅದು ಅಂತಂದನ್ನೆ. ಅದಕ್ಕೆ ಮೊನ್ನೆ ಫಂಕ್ಷನ್ನಾಗೆಲ್ಲ ಕುಡ್ದಿದ್ರಂತ ನಮಗೆಲ್ಲ ಗೊತ್ತೈತಿ, ಬಾ ಬಾ ಅಂತ ಭಾಳ ಜುಲ್ಮಿ ಮಾಡಿದ. ನಾನೇನು ಹೋಗಲಿಲ್ಲ, ಹಂಗೆ ಒಟ್ಟು ಚಾದ ಅಂಗಡಿ ಹೋಗಿ ಚಾನಾರ ಕುಡ್ದು ಹೋದ್ರಾತು ಅಂತ ಕರ್ಕೊಂಡು ಹೋಗಿ ಚಾ ಕುಡಿದು ಮಾತಾಡಿ ಬರತಾನ ಅಂದ್ರೆ ಇಷ್ಟೊತ್ತಾತು. ಇಲ್ಲಿ ಬಂದು ನೋಡಿದ್ರೆ ನೀನಿದ್ದಿ, ನಿನ್ನ ಮಾತಾಡ್ಸನಂತ ಬರೋದ್ರಾಗ ಕೊಟ್ಟ ಬಿಟ್ಟಲ್ಲ ದೌಡ್ ಸರಿ ಹಂಗೆ.
ಹಾಳಾಗಿ ಏನ್ ಕುಡುಕ್ರ ಗಂಟು ಬಿದ್ದವ ಏನ, ತಾವು ಕುಡುದು ಹಾಳಾಗದಲ್ಲ, ಮತ್ತೊಬ್ರ ಜೀವನಾನ ಹಾಳು ಮಾಡ್ತಾರ. ತಮಗ ಅಷ್ಟಿಷ್ಟ ಇತ್ತಂದ್ರ ಹೊಲ ಮನೆ ಮಾರ್ಕೊಂಡು ತಾವು ಕುಡುದು ಸುಮ್ಮನೆ ಇರ್ಬೇಕು, ಮತ್ತೊಬ್ರಿಗೆ ಎದಕ್ ಕಲ್ಸಕ್ ಹೋಗ್ಬೇಕು ಚಟನ? ನೋಡ್ರಿ, ಇದ ಮೊದ್ಲ ಇದ ಕೊನೆ ನಿಮ್ಗೆ ಹೇಳ್ತೇನೆ. ಹಾ ಆ ಸಿದ್ಧ ಕರ್ದ ಗೊದ್ದ ಕರ್ದ ಅಂತ ನೀವೇನಾರ ಎಣ್ಣೆ ಅಂಗಡಿ ಬಾಗ್ಲಿಗೆ ಹೋಗಿ ನಿಲ್ಬೇಕು, ಅದು ಏನಾರ ನಮಗೆ ಗೊತ್ತಾಗ್ಬೇಕು ನೋಡ್ರಿ. ಮತ್ತೆ ಅತ್ತಿಯರ್ನ ಹುಡುಗರ್ನ ಕರ್ಕಂದು.
ಏ ಹಾಗೆಲ್ಲ ಏನು ಮಾಡಕ್ ಹೋಗ್ಬೇಡ, ಮನೆ ಪನಿಗೆ ಏನು ಬಿಟ್ಟು ಹೋಗಕ್ ಹೋಗ್ಬೇಡ, ನಾನು ಎಲ್ಲಿ ಹೋಗಂಗಿಲ್ಲ ಕುಡಿಯಾಕ ಮಾಡಕ್ಕ.
ನಾ ಯಾವಾಗ ಅಂದೆ ಮನೆ ಬಿಟ್ಟು ಹೋಕನೆ ಅಂತಂದು, ಎಲ್ಲಾರನ್ನ ಕರ್ಕೊಂಬರ್ತೇವಿ, ನಮಗೂ ಒಟ್ಟು ಕೊಡಸ್ರಿ ನೀವು ಒಟ್ಟು ಕುಡೀರಿ ಅಂತಂದು ಹೇಳಕತ್ತೇನೆ. ಮತ್ ನೀವು ಒಬ್ಬತ್ತ ಕುಡುದು ಕುಡುಕ ಕುಡುಕ ಅಂತ ಯಾಕೆ ಅನಸ್ಕೊಂತೀರಿ? ನಿಮ್ಮ ಹೆಂಡತಿ ನಾನು ಕುಡಿಕಿ, ಮಕ್ಕಳು ಕುಡುಕರು, ಅವನು ಕುಡಿಕಿ, ಎಲ್ಲಾರು ಒಂದ್ ನಮ್ನಿ ಕುಡುಕ್ರ ಮಂತೆನ ಆಗ್ಬಿಡ್ತಾಗ.
ಅಲ್ಲಲ್ಲಿ ಮೊನ್ನೆ ಏನೋ ಗೊತ್ತಾಗಿಲ್ಲ ಅಂತಂದು ಒಂದು ಈಟ್ ಫಂಕ್ಷನ್ನಾಗ ಕುಡ್ದವಿ. ಅದು ಕುಡಿಬೇಕಂತ ಕುಡ್ದದ್ದಲ್ಲಲ್ಲಿ, ಯಾರೋ ಇದ್ರ ಬಾಟ್ಲೆ ಜ್ಯೂಸಿನ ಬಾಟ್ಲ್ಯಾಗ ಎಣ್ಣೆ ಹಾಕಿಟ್ಟಾರ. ನಮ್ಗೆ ಹೆಂಗೆ ಗೊತ್ತಾಗಬೇಕು ಜ್ಯೂಸ್ ಅಂತೇಳಿ ನಾವು ಕುಡಿದ್ವಿ. ನೀನು ಅದನ್ನ ದೊಡ್ಡದು ಮಾಡಕತ್ತಿಯಲ್ಲ, ಇಷ್ಟು ರಾಮಾಯಣ ಮಾಡ್ತೀಯ ಅಂತ ನನಗೆ ಗೊತ್ತಿದ್ದಿಲ್ಲ ಬಿಡು. ಆದ್ರನ್ನ ಹಿಂಗೆ ಅತಿ ಮರ್ಯಾದೆ ತೆಗಿಬಾರ್ದು ಗಂಡಂದು. ತೀರ ಗಂಡನ್ನ ಕಿಮ್ಮತ್ತಿಲ್ಲ ಏನ್ಲೇ ನಿನ್ನ ಕೈಯಾಗ?
ಕಿಮ್ಮತ್ತ ಐತಲ್ಲ, ಕಿಮ್ಮತ್ ಯಾಕಿಲ್ಲ? ನಿಮಗೆ ಕಿಮ್ಮತ್ ಕಟ್ಟೆ ನಮ್ಮಪ್ಪ ನಿನ್ ಜೊತೆ ನನ್ನ ಮದುವೆ ಮಾಡಿರೋದು.
ಅದು ಕರೆನ ಬಿಡು, ಈಗ ಅನ್ನಕ್ಕೇನೈತಿ. ಆ ಅದು ಹೋಗ್ಲಿ, ನೀ ಯಾಕೆ ಇಷ್ಟು ಸಿಟ್ನಾಗದಿದಿ, ಏನಾಗೈತಿ ಅದನ್ನ ಹೇಳಿಲ್ಲ ಮೊದ್ಲು ನನಗೆ.
ಆದ ನೋಡ್ರಿ, ಹೊಲ್ದಾಗ ಎಷ್ಟೊಂದ ಹೂ ಇದ್ವು, ನಲ್ವತ್ತೈವತ್ತು ಕೆ ಜಿ ಹೂ ಹಾಕುದು, ಮಾರಿದ್ರ ಮನೆಗೋಸ್ ರೊಕ್ಕ ಹಾಕುದು, ಮನೆಗೆ ಪೂಜಾಕೋಸ್ ಹೂ ಹಾಕುದು ಅಂತಂದು ನಾನು ಒಂದು ಐದಾರು ಸಾಲ ಹೂ ಹಾಕಿದ್ದೆ ಹೂವಿನ ಗಿಡಗಳ್ನ. ನಿಮ್ಗೆ ಒಂದು ಸಾವಿರ ಸಲ ಆತ್ ನಾ ಬಡ್ಕಣಕತ್ತಿ, ಒಂಚೂರು ಬೆಲೆ ಹಾಕ್ರಿ ಹೂವಿನ ಗಿಡ ತಕ್ಕ ಒಂಚೂರು ಬೆಲೆ ಹಾಕ್ರಿ, ಹೋಗಾರ ಬರೋರೆಲ್ಲ ಹೂ ಹರ್ಕೊಂಡು ಹೋಕಾರ ಅಂತಂದು ಹೇಳಿ. ನೀವು ಒಟ್ಟ ನನ್ನ ಮಾತ ಕೇಳಿಲ್ಲ. ನೋಡಿದ್ರೆ ಎಲ್ಲ ಹೂ ಹರ್ಕೊಂಡು ಹೋಗ್ಯಾರ. ಈಗ ಹೇಳಕ್ ಬಂದ್ರೆ ಹೋಗ್ಲಿ ಬಿಡ್ಲೆ, ಅವ್ರಾದ್ರೆ ದೇವ್ರಿಗೆ ಏರಿಸ್ತಾರಲ್ಲ, ಹೋಗ್ಲಿ ಬಿಡ, ಅವ್ರು ಏರ್ಸಿದ್ರೆ ನಾವ್ ಏರ್ಸಿದ್ರೆ ದೇವ್ರಿಗೆ ಮುಟ್ತೈತಲ್ಲ ಅಂತಂದು ಅಂದು ಸುಮ್ಮನೆ ಆಗ್ಬಿಡ್ತೀರಿ. ನಾವೇನು ಪುಗ್ಸಟನ ಇಷ್ಟು ದಿವಸ ಓಡಾಡಿ ಮಾಡಿ ಇವನ್ನೆಲ್ಲ ಗಿಡ ಸಸಿ ತಂದು ಹಚ್ಚಿ.
ಅಲ್ಲಲ್ಲಿ ಹಾಂ ಯಾಕೆ ಹೂ ಹರ್ದನಿ ಮಾರ್ಕೆಂದ ರೊಕ್ಕ ತಗಂದನಿ ಅಂದ್ರೆ ನಾನು ಬೇಡ ಅಂತಾನೆ. ನಾನು ನೋಡಲ್ಲಿ ಪುಟ್ಟ್ಯಾಗ ಒಂದು ಹತ್ತು ಹದಿನೈದು ಕೆ ಜಿ ಯಾಕೆ ಹೂವು ಅಷ್ಟು ತಗೊಂಡ ಹರಿದಿಟ್ಟಿದಿ. ಮತ್ತು ನೋಡಿದ್ರೆ ಯಾರ ಹರಿದಾರ ಯಾರ ಹರಿದಾರ ಅಂತಿದಿ. ಹಂಗೆ ರೊಕ್ಕ ಬೇಕಂದ್ರೆ ಕೇಳ್ತಗಲ್ಲ, ನಾನೇನು ಕೊಡಂಗಿಲ್ಲ ಅಂತಾನೆ. ಹಿಂಗೆ ಸುಮ್ ಸುಮ್ಮನೆ ಸುಳ್ಳು ಸುಳ್ಳು ಹೇಳೋಕೆ ಹೋಗ್ಬಾರ್ದು.
ಹೌದಾ, ಎಲ್ಲದವು? ನಾನಂತೂ ಹರಿದಲ್ಲ, ತೋರಿಸ್ರಿ ನೋಡೋಣ ಪುಟ್ಟಿ ತಮ್ಮಂದು.
ತಂತಡಿ ಇಲ್ಲೇ ಅದಾವು ನೋಡು, ಕಣ್ಬಿಟ್ಟು ನೋಡು. ಇವಕ್ಕೆ ಹೂವು ಅಂತಾರ ಏನಂತಾರ, ಸುಮ್ ಸುಮ್ಮನೆ ಏನೇನಾರ ಹೇಳ್ಕ್ಯಂತ ಅವರು ಇದಾರ ಇವ್ರು ಇದಾರ, ಬರೇ ಊರರ ಮೇಲೆ ಅನುಮಾನ ನಿನಗೆ.
ಅಲ್ಲ, ನಾ ಬಂದ ಗಿಡದಾಗೂ ಹೂ ಇದ್ದಿಲ್ಲ, ಹೂವಿನ ಬುಟ್ಟಿನೂ ಇದ್ದಿಲ್ಲ. ಯಾರು ಹರಿದಿಟ್ಟಿರ್ಬೇಕು? ಯಾರು ಯಾಕಾರಿ ಹೊಲ್ರಕ್ ಬಿಡು ಪಿಸ್ಯ, ನನಗೇನು ಹೂ ಒಂದದವಲ್ಲ ಅಷ್ಟ ಸಾಕು. ಏನು ಒಂದು ಮಾತು ಬೇರೆ ಬೇಯಿ ಹೊಲ್ರಕ್ಕ ಏನು ಮೈಗೆ ಹತ್ತದಲ್ಲ.
ಒಂದು ಮುಂಜಾಲಿದ್ದ ಮಧ್ಯಾಹ್ನ ತನಕ ಬಟ್ಟ ನುವ್ಯ ಮಟ ಓಸು ಹರಿದಿಟ್ಟಿದ್ದೆ. ಹಾಳಾದ್ರ ಗಂಡ ಹೆಂಡತಿ ಈಗ ಬರ್ಬೇಕಾ? ಇವರಿಬ್ರು ಮಾಡೋದು ನೋಡಿದ್ರೆ ನಾಟಕನ ನಾ ಹೂ ಹರ್ದದ್ ನೋಡ್ಯಾರ ಅನಿಸ್ತೈತಿ. ಹ್ಞೂ ಇಲ್ಲಿಲ್ಲ, ನೋಡಿದ್ರಂದ್ರೆ ನಾನು ಬಿಡ್ತಿದ್ರ ಏನಿಲ್ಲ, ಗಂಡ ಹೆಂಡತಿ ಇಬ್ರು ಸೇರಿ ನಾನು ಇಲ್ಲೇ ಹೋದ ಬಿಡ್ತಿದ್ರು.
ಏನು ಹಂಗೆ ಯಾಕೆ ಮಕ್ಕ ನೋಡ್ಕ್ಯಂತ ನಿಂತಿದಿ? ನಡಿ ತಗೊಂಡ್ ನಡಿ ಹೂನ.
ಹಾಂ ಹಾಂ ತಗೊಂಡು ಹೋಕ್ಕಂತಡ್ರಿ.
ಮೀನಾಕ್ಷಿ, ಏನು ಮಾಡತ್ತಿದಿ? ಯಾರ ಬರ್ರಿ ಒಳಗ. ನಾನಾ ಶ್ವೇತಾ, ಆರಾಮದೀಯಾ? ಹೋ ಶ್ವೇತಾ, ಬಾರ ಕುತ್ಕ ಬಾ. ಆರಾಮದ ನೋಡು, ನೀ ಆರಾಮದೀಯಾ? ಹ್ಞೂನವ, ನಾನು ಆರಾಮದ ನೋಡು. ನಿನ್ನ ಮಕ್ಳು ಇಲ್ಲಿ ಕಾಣವಲ್ರಲ್ಲ, ಅವ್ರನ್ನ ಮಾತಾಡ್ಸೋಣ ಅಂತ ಬಂದೆ. ಭಾಳ ದಿನ ಆತು ನನಗೂ ಬರಾಕ ಕುಡಿದ್ದಿಲ್ಲವ. ಏನಾತ್ ಬಿಡ, ಈಗ ಬಂದೆಲ್ಲ, ಬಾ ಕುತ್ಕ. ಆರಾಮದಿಯಲ್ಲ? ನಿಮ್ಮ ಮನೆಯರು, ನಿಮ್ಮವ್ವ, ನಿಮ್ಮ ಅಪ್ಪಾಜಿ ಎಲ್ಲ ಆರಾಮದಾರಲ್ಲ? ಯಾಕೆ ಬಂದಿಲ್ಲವ? ಅಕ್ಕಾರ ಬರ್ತಿದ್ರು, ಯಾಕನ್ನ ಬಂದ ಇಲ್ಲ ಬಿಡು. ಹ್ಞೂ ಹಂಗೆ ಒಂದು ಸ್ವಲ್ಪ ಬ್ಯುಸಿ ಆಗ್ಯಾರ ಅವರು, ಹಂಗಾಗಿ ಬರೋಕ್ಕಾಗಿಲ್ಲ.
ಅದ ನಿನ್ನ ಮಕ್ಕಳು ನೋಡಿ ಒಂದು ಅಂಗಿನಾರ ಕೊಟ್ಟು ಮಾತಾಡ್ಸೋದ್ರಾತಂತ ಬಂದೆವ, ಹಂಗೆ ಏನು ಬರೋದ ಅಂತ ಹೇಳಿ. ಅಯ್ಯೇ ಅವನ್ನೆಲ್ಲ ಯಾಕೆ ತರಕ್ ಹೋಗಿದ್ದಿ? ಏನು ಹೊರಗ್ನಕ್ಕೇನು ನೀನು? ನಡೀತತ್ತ ಹಂಗೆ ಬಂದು ನೋಡಿ ಹೋಗಿದ್ರೇನು ಬೇಡ ಅಂತತ್ತೇನ? ನೀನಂತ ಏನೇನಾರ ಹಚ್ಕೊಳಕ್ ಬಿಡ. ಬಾ ಕುತ್ಕ ಬಾ, ನಿತ್ಕಂದ ಮಾತಾಡತ್ತಿದ್ದಲ್ಲ. ನೀ ಏನೋ ಅಂತಿ ಹಂಗೆ ಬಂದ್ರೆ ನಡಿತೈತಿ ಅಂತ ಹೇಳಿ, ಆದ್ರೆ ನನಗೆ ಹಂಗೆ ನೋಡಂಗೆ ಆಗ್ಬೇಕಲ್ಲ ನನ್ನ ಅಣ್ಣನ ಮಕ್ಕಳನ್ನ. ಅತ್ತೆಯಾಗಿ ಏನಾರ ತರೋದು ನನ್ನ ಕರ್ತವ್ಯ ಐತಿ, ಅದಕ್ಕೆ ತಗೊಂಬಂದೆ. ಅಷ್ಟಕ್ಕನ ನಿನ್ನ ಮದ್ವೆಗೆ ಪಾಪ ನಿಮ್ಮ ಅತ್ತೆಯರು ಎಷ್ಟು ಚಲೋ ರೇಷ್ಮೆ ಸೀರೆ ಕೊಟ್ಟಾರ ನನಗೆ ಗೊತ್ತೇನ? ನೀನು ನನ್ನ ಮಗಳಿದ್ದಂಗವ, ಹಂಗೆಲ್ಲ ಏನು ತಿಳ್ಕೊಬೇಡ ಅಂಥೇಳಿ. ಅವ್ರ ಮಗಳಂತ ಒಪ್ಕೊಂಡ ಮೇಲೆ ಮತ್ತೆ ನಾನು ಹಳೇಂದ್ರನ್ನ ಹಂಗೆ ನೋಡಕ್ಕೆ ಬರ್ಲೇನ? ಸರಿ ಬಿಡವ, ನಿಮ್ದು ಅತ್ತೇಳೇನು ಪ್ರೀತಿ ನಾನು ಯಾಕೆ ಬೇಡ ಅನ್ಲಿ. ಕುತ್ಕ ಚಾನಾರ ಏನಾರ ಮಾಡ್ಕೊಂಬರ್ತೇನೆ ಸ್ವಲ್ಪ. ಬ್ಯಾಡ ಬ್ಯಾಡ ಮೀನಾಕ್ಷಿ, ಎಲ್ಲ ಮುಗ್ದೈತೆ, ನಾನು ಎಲ್ಲ ಮುಗಿಸ್ಕೊಂಡ ಬಂದಂತಾಗ. ಈಗ ಹೂಗ ನಾಷ್ಟ ಮಾಡಿಕೊಟ್ಟು ಚಾ ಮಾಡಿಕೊಟ್ಟು ಬನ್ನೆ. ಹಂಗೆ ನಾನು ಒಟ್ಟು ತಿಂದು ಮತ್ತೇನು ಮಾಡ್ತೀರಿ? ಆಮೇಲೆ ಹೋಗಬೇಕಾರೆ ಬೇಕಾದ್ರೆ ಮಾಡುವಂತಿ. ಇರ್ಲಿ ಬಿಡ, ಕುತ್ಕ ಹಂಗೆ ಒಂದೆರಡು ಮಾತಾಡೋಣ, ಮನ್ಸಿಗೆ ಸಮಾಧಾನ ಆಕತಿ. ನಾನು ಭಾಳ ದಿನ ಆತು ಯಾರ ಮನೆ ಎಡಬಲನೂ ಹೋಗಿಲ್ಲವ, ಈಗ ನಿನ್ನ ಮಕ್ಕಳು ನೋಡಕ್ಕಂತ ಹೇಳಿ ಬಂದನ್ ನೋಡು. ಏನಾತ್ ಬಿಡ್ಲೆ ಶ್ವೇತಾ, ಹೆಂಗ ಟೈಮ್ ಸಿಗ್ಬೇಕಲ್ಲ, ಎಲ್ಲ ಖಾಲಿ ಇದ್ದಾರೆ ಅಡ್ಡಾಡ್ತಾರೆ ಅಂತ ಹೇಳಿ ನೀನು ಅಡ್ಡಾಡಕ್ಕಾಕತ್ತೇನು? ನಿಂದು ಓದೋದು ಮತ್ತು ಕೆಲ್ಸಕ್ಕೆ ಹೋಗೋದು, ಅದ್ರ ಬೇರೆ ಈ ಪಟ್ ನಿಮ್ಮ ಅವ್ವರು ಬೇರೆ ಜೊತೆ ಆಗ್ಯಾರ, ಇನ್ನು ಅವ್ರದ್ದೊಂದು ಆರೈಕೆ ಮಾಡೋದು ಎಲ್ಲ ನಿನ್ನ ಮೇಲೆ ಬಿತ್ತು. ವಜ್ಜಿ ಮಾಡ್ಕೊಂಡು ಬಿಡ್ಲೆ ಶ್ವೇತಾ ನೀನು. ಅಂದಂಗೆ ಹೆಂಗೆ ನಡ್ದೈತೆ ನಿಂದು ಕೆಲಸದ್ದು ಓದೋದೆಲ್ಲ? ಇನ್ನು ಕಾಲೇಜಿಗೆ ಒಟ್ಟ ಹೋಗಂಗಿಲ್ಲ ಏನು, ಮನ್ಯಾಗ ಓದೋದೇನು? ಹ್ಞೂ ಮನ್ಯಾಗ ಓದೋದ ಮಾಡ್ಕೊಂಡನಿ. ಯಾವಾಗಾರ ಒಮ್ಮೆ ಏನಾರ ಕೊಡೋದಿದ್ದಾಗ ಇಸ್ಕೊಳ್ಳೋದಿದ್ದಾಗ ಕಾಲೇಜಿಗೆ ಅಷ್ಟು ಹೋಗಿರ್ತಾನೆ. ಇಲ್ಲ ನಡ್ದಿಂದ ಫುಲ್ ಕೆಲ್ಸಕ್ಕೆ ಹೋಗ್ಕನವ, ಹೋಗಿ ಬಂದು ಓದ್ತಾನೆ. ಬುಕ್ಕ ಇಕ್ಕೆಲ್ಲ ತರಿಸ್ಕೊಂಡನೆ. ಬರೆಯೋದಿದ್ರೆ ಸ್ವಲ್ಪ ನೋಟ್ಸ್ ಕಮ್ಮಿನ ಮಾಡ್ತಾನೆ, ಯಾಕೆ ಆಗಂಗಿಲ್ಲ ಕುಂತು ಬರೆಯೋದು. ಓದೋದಂದ್ರೆ ಒಂದು ಎರಡು ತಾಸ್ನಾಗ ಓದಿ ತೆಗೆದು ಬಿಡ್ತಾನೆ. ಹಂಗಾಗಿ ಒಂಚೂರು ತೊಂದರೆ ಆಗೈತಿ, ಇಲ್ಲ ಅಂತಲ್ಲ, ನೋಡ್ಬೇಕು. ನನಗೂ ಅಷ್ಟು ಕಷ್ಟ ಆಗಾಕತ್ತೈತಿ ಓದೋದು. ಇತ್ತಾಗ ಬಿಡೋಕ್ಕೂ ಮನಸ್ಸಿಲ್ಲ. ಕೆಲಸ ಬಿಟ್ಟರೆ ಓದಾಕ ನಿಂತ್ಕಂದ್ರೆ ದುಡ್ಡು ಆಗಂಗಿಲ್ಲ, ದುಡ್ಡು ಆಕವು ಅಂತ ಕುಂತ್ರೆ ಓದೋದಾಗಂಗಿಲ್ಲ. ಹಾಗಾಗಿ ಎರಡನ್ನ ಹಂಗೆ ತೂಗಿಸ್ಕೊಂಡು ಹೊಂಟಾನೆ. ಅಲ್ಲ, ಈಗ ಫೋನ್ನಾಗೆಲ್ಲ ಬರ್ತಾವಲ್ಲ ಕ್ಲಾಸಸ್, ಅವನ್ನ ಕೇಳ್ಬೇಕು, ಅವು ಆದ್ರೆ ಈಸಿ ಆಕವು. ಯಾಕೆ ಒಂದು ಫೋನ್ ತಗೋಬಾರ್ದೆ ಚಲೋದ? ಅದ್ರಾಗೆಲ್ಲ ಬರ್ತಾವೆ ನೋಡಿ ಯೂಟ್ಯೂಬು ಅದು ಇತ್ತಂದ್ರೆ, ಅದ ನೆಟ್ ಇತ್ತಂದ್ರೆ ಯೂಟ್ಯೂಬ್ ಒಳಗೆ ಅವೆಲ್ಲ ಬರ್ತಾವೆ. ಸುಮ್ಮನೆ ಅದ್ರಾಗಿಂದ ಓದ್ ನೀನು, ಹಗುರಾಕತಿ, ಆಮೇಲೆ ಜಾಸ್ತಿ ನಾಲೆಜು ಬರ್ತೈತೆ ಅದ್ರದ್ದು. ಫೋನ್ ಐತ್ ಬಿಡು, ಆದ್ರೆ ಐಫೋನ್ ಇಲ್ಲವ ನನ್ನಂತೆಲ್ಲಿ, ಬಟನ್ ಫೋನ್ ಐತಿ. ಅದ್ರ ಕ್ಲಾಸ್ ಎಲ್ಲ ನೋಡ್ಕೊಳಕ್ಕಾಗಂಗಿಲ್ಲ. ಏನೋ ಎಲ್ಲಿ ಹೋದಿರಿ, ಏನು ಉಂಡ್ರೆ ತಿಂದ್ರೆ ಯಾವಾಗ ಬರ್ತೀರಿ ಅಂತ ಇಟ್ಟು ಮಾತಾಡ್ಬೋದು. ಅದ್ರ ಸಲುವಾಗಿ ಇಟ್ಕೊಂಡನಿ. ಆಮೇಲೆ ಅಷ್ಟು ದುಬಾರಿ ಫೋನ್ ತಗೊಂಡು ಅದಕ್ಕೆ ರೊಕ್ಕ ಹಾಕಿ ಸುಮ್ಮನೆ ಆಗಂಗಿಲ್ಲ ಬಿಡ, ವಜ್ಜೆ ಆಕತಿ. ಅದಕ್ಕೆ ಸುಮ್ಮನೆ ಅದನ್ನು ನೋಡವ, ಏನೇನೋ ತಗೊಳಕ್ಕೆ ಹೋಗಿಲ್ಲ ನಾನು. ಇದ್ದಂಗೆ ನನ್ನ ಕೈಲಿ ಎಷ್ಟಾಕತೆ ಅಷ್ಟು ಕಷ್ಟಪಟ್ಟು ಓದೋಣ ಅಂತ ತಿಳಿದೆ ನಾನು. ಸರಿ ತಗೊಳ, ಬರ್ತಾನೆ ನಾನು. ತಗ ನಿನ್ನ ಮಕ್ಳಿಗೆ ಹೆಂಗಿದೆ ನೋಡು, ಸಣ್ಣ ರೇಟಿನ ತಂದನ್ವಾ, ಭಾಳ ರೇಟಿನ ತಂದಲ್ಲ, ಮತ್ತೇನು ಅನ್ಕೋಬೇಡ ಇಷ್ಟು ಕಮ್ಮಿ ರೇಟಿನ ತಂದಳಲ್ಲ ಶ್ವೇತಾ ಅಂತೇಳಿ. ನನ್ನ ಕೈಲಿ ಎಷ್ಟಾಕತ್ತೆ ಅಷ್ಟು ತಂದೆ ನಾನು. ಇರ್ಲಿ ಬಿಡ, ಹಂಗೆ ಯಾಕಂತೀರಿ, ನೀ ತರ್ಲಿಲ್ಲದ್ರೆ ನಡೀತಿತ್ತು ಅಂತ ಹೇಳಿಲ್ಲ ನಾನು, ಸುಮ್ಮನೆ ಹಂಗೆ ತಗೊಂಬಂದಾಳ ಅವನ್ನ. ಸರಿ ತಗ, ಬರ್ತಾನೆ ನಾನು. ಕುತ್ಗಳ, ಚಹಾ ಕುಡಿಲಿಲ್ಲ ಏನಿಲ್ಲ ನೋಡು, ಹಂಗೆ ಬಂದು ಹಂಗೆ ಹೊಂಟಿ. ತಡಿ ನಾನ ಮಾಡ್ಕೊಂಬರ್ತಾನೆ ಒಂದು ಕಪ್ಪ, ಯಾಕಷ್ಟು ಅವಸರ ಮಾಡ್ತಿದ್ದಿ? ಏ ಬ್ಯಾಡ ಬೇಡ, ಮತ್ತೊಮ್ಮೆ ಬರ್ತಾನೆ ಅಂತ ಅವಾಗ ಯಾವಾಗಾರ ಕುಡಿತೀನಿ. ಈಗ ಬ್ಯಾಡ ತಗ, ನಂದು ಒಟ್ಟು ಕೆಲಸ ಐತೆ, ಅವಸರ ಐತಿ, ಪ್ಯಾಟಿಗೆ ಹೋಗ್ಬೇಕು ನಾನು ಅದಕ್ಕೆ. ಸರಿ ತಗೊಳವ, ಬಾ ಮತ್ತೆ ಯಾವಾಗಾರ ಹಿಂಗೆ ಫ್ರೀ ಆದಾಗ. ಹ್ಞೂ ಸರಿ ತಗ, ಬರ್ತಾನೆ. ನಿಮ್ಮ ಅತ್ತೆರ್ ಕೇಳಿದೆ ಅಂತ ಹೇಳು, ಆರಾಮದಾರಲ್ಲ ಅಮ್ಮಾರು? ಹ್ಞೂ ಎಲ್ಲಾರು ಆರಾಮದಾರ. ಮೊನ್ನೆ ಹೆಸರಿಡಾಕ ಬಂದಿದ್ರೆ ಉಳ್ಕಲಿಲ್ಲ, ಅವತ್ತ ಬಂದು ಅವತ್ತ ಹೋಗೇ ಬಿಟ್ರು. ಒಳಗಾರ ನಡಿ ಯಶ್ವತ, ಹುಡುಗರು ನೋಡ್ಲಾರ್ದಂಗ ಹೋಕ್ಕೇನು ಹಿಂಗ ಬಂದು ಹಿಂಗ?
ಇನ್ನು ಸದ್ಯಕ್ಕೇನು ಹೋದಂಗೆ ಕಾಣಲ್ಲ, ಇನ್ನೂ ಇರ್ತಿದ್ದಿ. ಅವಾಗ ಬಂದು ನೋಡ್ತಂತಗ, ಮತ್ತೇನು ಹೊಳ್ಳ ಮಳ್ಳ ಅಡ್ಡಾಡೋದು. ಅಷ್ಟಕ್ಕೆ ನಾನು ಹುಡುಗರು ನೆತ್ಕೊಳಂಗಿಲ್ಲ ಈಗ. ಅದಕ್ಕೆ ಮತ್ತೆ ಸುಮ್ಮನೆ ಯಾಕೆ ಬೇಕು? ಮೊದ್ಲು ಅಪರೂಪ ಗಂಡುಡ್ರ ಮೊದ್ಲು ಸೂಕ್ಷ್ಮ ಅಂತಾರ, ನಮಗೂ ಗೊತ್ತಿಲ್ಲ. ಮನ್ಯಾಗ ಹೂವು ಅನ್ನಕತ್ತಿದ್ಲ, ಅದಕ್ಕೆ ಬ್ಯಾಡ ತಗ, ಮತ್ತೆ ಯಾವಾಗಾರ ಬರ್ತಾನೆ ಅಂತ. ಮತ್ತು ಇವತ್ತು ಬರಬಾರ್ದಿತ್ತು ನಾನು ಹಂಗೆ ನೋಡಿದ್ರೆ, ಆದ್ರೆ ಮತ್ತೆ ಟೈಮ ಸಿಗಂಗಿಲ್ಲ ಬಿಡ, ಅದಕ್ಕೆ ಬಂದೆ ನಿನ್ನಾರ ಮಾತಾಡಿಸಿ ಹೋಗೋಣ ಅಂತೇಳಿ. ಹೌದನಾ? ಸರಿ ತಗ ಹಂಗಾರ. ಯಾವಾಗಾರ ಫ್ರೀ ಇದ್ದಾಗ ಬಾ ಅಲ್ಲ, ಏನಾರ ಒಂದು ಸ್ವಲ್ಪ ನಿನಗೂ ಬೇಜಾರಾಗಿರ್ತೈತಿ, ಏನಾರ ಒಂದು ಎರಡು ಮಾತಾಡಿದೆ ಅಂದ್ರೆ ಸಮಾಧಾನ ಆಕತ್ತೆ ಮನಸ್ಸಿಗೆ, ಏನ ಕಷ್ಟ ಸುಖ ಹೇಳ್ಕೆಂದೆ ಅಂದ್ರೆ. ಹ್ಞೂ ಸರಿ ತಗ, ಬರ್ತಾನೆ ತಗ. ಹಂಗೆ ಇಲ್ಲೇ ಅದ ನೋಡು.